ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ಪಕ್ಷೇತರ ಸ್ಪರ್ಧೆಗೂ ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳ ಪಕ್ಷೇತರ ಸ್ಪರ್ಧೆಗೂ ನೇರವಾಗಿ ಕನೆಕ್ಷನ್ ಇದೆ. ನಾ ಹೇಗೆ ಅಂತ ಹೇಳ್ತೀನಿ, ಏನು ಕನೆಕ್ಷನ್ನು ಅಂತ ಹೇಳ್ತೀನಿ, ಯಾರು ಇದ್ರ ಹಿಂದೆ ಇದ್ದಾರೆ ಅಂತ ಹೇಳ್ತೀನಿ. ನೋಡಿ, ನೆನ್ಪಿಟ್ಕೊಳ್ಳಿ, ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ ಕಣದಲ್ಲಿ ಇದ್ದಿದ್ದೇ ಆದರೆ ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಕೂಡ ಕಣದಲ್ಲಿರ್ತಾರೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪನವರಿಗೆ ಹಿನ್ನೆಲೆಯಲ್ಲಿ ನಿಂತು ಯಾರಾದರೂ ಬೆಂಬಲವನ್ನು ಕೊಟ್ಟಿದ್ದೇ ಆದರೆ ಆಗ ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಕಾಂಗ್ರೆಸ್ ಟಿಕೆಟ್ನಿಂದ ಕಣಕ್ಕಿಳಿದ್ರೂ ನೀವು ಆಶ್ಚರ್ಯ ಪಡಬೇಡಿ. There is chance. ಆ ರೀತಿಯ ಎಲ್ಲ ಸಾಧ್ಯತೆಗಳು ಕೂಡ ಖಂಡಿತವಾಗಿಯೂ ಇದೆ. ಯಾಕೆ ಹಾಗಾದರೆ ಈಶ್ವರಪ್ಪನವರ ಸ್ಪರ್ಧೆಗೂ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆಗೂ ಏನು ಕನೆಕ್ಷನ್ನು? ಎತ್ತಣ ಮಾಮರ ಎತ್ತಣ ಕೋಗಿಲೆ, ಇದು ಎಲ್ಲಿಂದ ಎಲ್ಲಿಂದ ಸಂಬಂಧ, ಎಲ್ಲಿಂದ ಹೇಗೆ ಬರ್ತಾ ಇದೆ ಸಂಬಂಧ ಅಂತ ನೀವು ಕೇಳ್ಬೋದು. ನೋಡಿ, ಈಶ್ವರಪ್ಪನವರ ಸ್ಪರ್ಧೆ ಯಡಿಯೂರಪ್ಪನವರ ವಿರುದ್ಧ, ವಿಜಯೇಂದ್ರ ವಿರುದ್ಧ, ರಾಘವೇಂದ್ರ ವಿರುದ್ಧ, ಯಡಿಯೂರಪ್ಪನವರ ಕುಟುಂಬದ ರಾಜಕಾರಣದ ವಿರುದ್ಧ ಅಂತ ನೇರವಾಗಿ ಈಶ್ವರಪ್ಪನವ್ರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮೋದಿಯವ್ರ ಫೋಟೋ ಇಟ್ಕೊಂಡೆ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಯಡಿಯೂರಪ್ಪನವ್ರೇನು ಕೈ ಕಟ್ಕೊಂಡು ಕೂತಿದ್ದಾರಾ? ಅವ್ರೇನು ಕಡಲೆಪುರಿದಿಂದ ಕೂತಿಲ್ಲ. ಅವರು ಪ್ಯಾರಲಲ್ ಆಗಿ ಕೌಂಟರ್ ಸ್ಟ್ರಾಟಜಿ ಮಾಡಿದ್ದಾರೆ. ಈ ಸ್ಟ್ರಾಟಜಿ ಕೇವಲ ಈಶ್ವರಪ್ಪನವ್ರ ವಿಚಾರಕ್ಕಷ್ಟೇ ಅಲ್ಲ ಸ್ಟಾರ್ಟ್ ಆಗಿದ್ದು. ನೋಡಿ, BJP high command ಎಲ್ಲ ಟಿಕೆಟ್ಗಳನ್ನ ಅನೌನ್ಸ್ ಮಾಡಿ ಚಿತ್ರದುರ್ಗ ಕ್ಷೇತ್ರದೊಂದು ಅನೌನ್ಸ್ ಮಾಡಿರಲಿಲ್ಲ. ಅವರ ಮೇಲೆ ಇದ್ದ ಒತ್ತಡ ಮಾದಾರ ಚೆನ್ನಯ್ಯ ಶ್ರೀಗಳಿಗೆ ಟಿಕೆಟನ್ನು ಕೊಡಬೇಕು ಅನ್ನುವಂಥದ್ದು. ಅದರಲ್ಲೂ ಕೂಡ ಸಂಘ ಪರಿವಾರದ ಕೆಲವು ಹಿರಿಯ ಮುಖಂಡರು ಮಾದಾರ ಚೆನ್ನಯ್ಯ ಶ್ರೀಗಳಿಗೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೊಡಬೇಕು ಅಂತ ಒತ್ತಡವನ್ನು ಹೇರಿದರು. ಅದೇ ಕಾರಣಕ್ಕಾಗಿ ಹೈಕಮಾಂಡ್ ಅದೊಂದು ಪೆಂಡಿಂಗ್ ಉಳಿಸ್ಕೊಂಡಿತ್ತು. ಆದರೆ ಯಡಿಯೂರಪ್ಪನವರು ಗೋವಿಂದ ಕಾರಜೋಳ ಅವರಿಗೆ ಚಿತ್ರದುರ್ಗದ ಟಿಕೆಟ್ ಕೊಡಬೇಕು ಅಂತೇಳಿ ಪ್ರೆಷರ್ ಹಾಕ್ತಾಯಿದ್ರು. ಸೊ ಇದೇ ಕಾರಣಕ್ಕಾಗಿ ಇದು ಫೈನಲ್ ಆಗದೇ ಇದ್ದಿದ್ದರಿಂದ ಅದೊಂದು ಬಾಕಿ ಉಳಿದಿತ್ತು. ಆದರೆ ಯಡಿಯೂರಪ್ಪನವರು ಇದು ಯಾಕೋ ಎಡವಟ್ಟಾಗ್ತಾ ಇದೆ, ಗೋವಿಂದ ಕಾರಜೋಳ ಅವರಿಗೆ ಟಿಕೆಟ್ ಕೊಡದೇ ಇರುವಂಥ ಸಾಧ್ಯತೆ ಇದೆ ಅನ್ನುವಂಥ ಸುಳಿವು ಸಿಗ್ತಾ ಇದ್ದ ಹಾಗೆ ಅಲ್ಲಿ ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಇದ್ನಿಂತು ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಸರಣಿ ಆಪಾದನೆಗಳನ್ನ ಮಾಡಿದ್ರು. ಆಗ ಬಿಸಿ ತಡ್ತು. ಕೂಡಲೇ ಚಿತ್ರದುರ್ಗದ ಟಿಕೆಟ್ ಅನೌನ್ಸ್ ಆಯಿತು ಗೋವಿಂದ ಕಾರಜೋಳ ಅವರಿಗೆ. ಅನೌನ್ಸ್ ಆಗ್ತಿದ್ದಂಗೆ ಯಡಿಯೂರಪ್ಪನವರಲ್ಲಿ ಧಾರವಾಡಕ್ಕೆ ಹೋಗ್ಬಿಟ್ಟು ಜೋಶಿಯವರ ಜೊತೆಯೇ ಕೂತ್ಕೊಂಡು ಅವರ ಪರವಾಗಿ ಒಂದು ಸುದ್ದಿಗೋಷ್ಠಿ ಮಾಡಿದ್ರು. ದಿಂಗಾಲೇಶ್ವರ ಶ್ರೀಗಳ ಜೊತೆ ನಾನು ಮಾತನಾಡ್ತೀನಿ, ಜೋಶಿಯವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಲಿಂಗಾಯತ ವಿರೋಧಿ ಅಲ್ಲ ಅಂತೆಲ್ಲ ಒಂದು ಪ್ರೆಸ್ ಮೀಟ್ನ ಮಾಡಿದ್ರು. ಅಲ್ಲಿಗೆ ಸ್ವಲ್ಪ ತಣ್ಣಗಾಯಿತು, ಆದರೆ ಮುಗಿಲಿಲ್ಲ. ಚಿತ್ರದುರ್ಗ ಟಿಕೆಟ್ ಅನೌನ್ಸ್ ಆಯಿತು, ಆದರೆ ಶಿವಮೊಗ್ಗದಿನ್ನೂ ಕ್ಲಿಯರ್ ಆಗಿಲ್ವಲ್ಲ. ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಕಣದಲ್ಲಿದ್ದಾರೆ, ಅವರು ಯಡಿಯೂರಪ್ಪನವ್ರ ವಿರುದ್ಧ ಅವರ ಕುಟುಂಬ ರಾಜಕಾರಣ, ಶುದ್ಧೀಕರಣ ಹೀಗೆಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಕಣದಿಂದ ತೆಗೆಸೋದು ನಿಮ್ಮ ಜವಾಬ್ದಾರಿ. ಯಾರು? BJP high command, ಸಂಘ ಪರಿವಾರದ ನಾಯಕರು, ಇವರೆಲ್ಲರ ಜವಾಬ್ದಾರಿ ಅಂತ ಹೇಳಿ ಯಡಿಯೂರಪ್ಪನವ್ರು ಬಿಟ್ಟಿದ್ದಾರೆ. ಈಶ್ವರಪ್ಪನವ್ರು ಕಣದಿಂದ ಹಿಂದೆ ಸರಿದ್ರೆ ದಿಂಗಾಲೇಶ್ವರ ಶ್ರೀಗಳು ಕಣದಿಂದ ಹಿಂದೆ ಸರಿತಾರೆ. ಈಶ್ವರಪ್ಪನವ್ರು ಕಣದಿಂದ ಹಿಂದೆ ಸರಿಲಿಲ್ಲ ಅಂದರೆ ದಿಂಗಾಲೇಶ್ವರ ಶ್ರೀಗಳು ಕಣದಿಂದ ಹಿಂದೆ ಸರಿಯೋದಿಲ್ಲ. ಇದು ಸ್ಪಷ್ಟವಾಗಿದೆ ನೋಡಿ. ಈಶ್ವರಪ್ಪನವ್ರು ನಾಮಪತ್ರ ಸಲ್ಲಿಸ್ತಾ ಇದ್ದ ಹಾಗೆ ಆ ಕಡೆ ದಿಂಗಾಲೇಶ್ವರ ಶ್ರೀಗಳು ನಾಮಪತ್ರವನ್ನು ಸಲ್ಲಿಸ್ತಾರೆ. ಹಿಂಗೆ ಇರುತ್ತೆ ಕನೆಕ್ಷನ್. ನೀವು ನೋಡಿ ಬರ್ದಿಟ್ಕೊಳ್ಳಿ ಇದನ್ನ, ಹಿಂಗೆ ಆಗುತ್ತೆ. ಈಶ್ವರಪ್ಪನವ್ರು ಏನಾದ್ರು ಬಲವಾಗಿ ಪ್ರಚಾರಕ್ಕೆ ಇಳಿದು ರಾಘವೇಂದ್ರ ಅವ್ರಿಗೆ ಡ್ಯಾಮೇಜ್ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊರಟ್ರೆ ಆಗ ದಿಂಗಾಲೇಶ್ವರ ಶ್ರೀಗಳಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕರೂ ಆಶ್ಚರ್ಯ ಇಲ್ಲ. ಆ ರೀತಿಯ ಒಂದಷ್ಟು ಅಂಡರ್ಸ್ಟ್ಯಾಂಡಿಂಗ್ ಈಗಾಗಲೇ DK Shivakumar ಅವ್ರ ಜೊತೆ ಆಗಿದೆ. ಇದನ್ನು ಸ್ವತಃ DK Shivakumar ಅವರು ಹೇಳಿದ್ದಾರೆ. Because ಅಲ್ಲಿ ಕಾಂಗ್ರೆಸ್ಸಿಂದ ವಿನೋದ್ ಅಸೂಟಿ ಅಂತ ಹೇಳಿ ಯೂತ್ ಕಾಂಗ್ರೆಸ್ನಲ್ಲಿದ್ದವರು ಅವ್ರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಬದಲಾವಣೆ ಮಾಡಿಯೂ ಟಿಕೆಟನ್ನು ಕೊಡ್ಬೋದು, ಕೊನೆ ಕ್ಷಣದಲ್ಲಿ ಏನಾದರೂ ಆಗ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಎಲ್ಲ ಸಾಧ್ಯತೆಗಳು ಕೂಡ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ನಿಚ್ಚಳವಾಗಿದೆ. ಅಲ್ಲಿ ಜೋಶಿ ಅವ್ರನ್ನ ಸೋಲಿಸಲೇಬೇಕು ಅಂತ ಸಂತೋಷ್ ಲಾಡ್ ನಿಂತಿದ್ದಾರೆ. ಸಂತೋಷ್ ಲಾಡ್ ಹಠಕ್ಕೆ ಬಿದ್ದು ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿಯೇ ದಿಂಗಾಲೇಶ್ವರ ಶ್ರೀಗಳ ಅಸ್ತ್ರ ಬಳಕೆ ಆಗ್ತಾ ಇದೆ. ದಿಂಗಾಲೇಶ್ವರ ಶ್ರೀಗಳು ಹೇಗೆ ನಿಂತರು, ಅದು ಇಂಡಿಪೆಂಡೆಂಟ್ ಆಗಿ ನಿಲ್ತಾರೋ ಕಾಂಗ್ರೆಸ್ಸಿಂದ ನಿಲ್ತಾರೋ, ಅವ್ರು ತೆಗೆದುಕೊಳ್ಳುವಂಥ ಲಿಂಗಾಯತ ಸಮುದಾಯದ ಓಟ್ಗಳು ಬೇರೆ ಯಾರ್ದು ಅಲ್ಲ, ಅದು BJP vote share, Joshi ಅವರ ವೋಟ್ ಶೇರ್. ಇದು ಜೋಶಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಅವರು ಮೊನ್ನೆ ನೋಡಿ ಸಹಜವಾಗಿ ಒಂದಷ್ಟು ಟೆನ್ಷನ್ ಆಗಿತ್ತು ಅವರಿಗೆ. ಅದು ಯಾಕೆ ಅಂದರೆ ಲಿಂಗಾಯತ ಮತ ಬ್ಯಾಂಕ್ ಅದು ಒಡೆದು ಹೋದದ್ದೇ ಆದರೆ ಖಂಡಿತವಾಗಿಯೂ ಅದು ಬಹಳ ದೊಡ್ಡ ಸವಾಲಾಗುತ್ತೆ BJPಯ ಪಾಲಿಗೆ. ಹೀಗಾಗಿ ಈಶ್ವರಪ್ಪನವರು ಒಂದು ವೇಳೆ ಕಣದಿಂದ ಹಿಂದೆ ಸರಿದಿದ್ದೇ ಆದರೆ ಆಗ ದಿಂಗಾಲೇಶ್ವರ ಶ್ರೀಗಳು ಕೂಡ ಕಣದಿಂದ ಹಿಂದೆ ಸರಿತಾರೆ. ಈ ರೀತಿಯ ಒಂದು ಪ್ರೆಷರ್ ಟ್ಯಾಕ್ಟಿಕ್ BJPಯ ಒಳಮನೆಯಲ್ಲಿ ನಡೀತಾ ಇದೆ. BJPಯ ಪಡಸಾಲೆಯಿಂದಲೇ ಕೇಳಬರ್ತಾ ಇರುವಂಥ ಮಾತಿದು. ಸ್ಟ್ರಾಟಜಿ, ಕೌಂಟರ್ ಸ್ಟ್ರಾಟಜಿಗಳು ವಿತಿನ್ the party ಯಾವ ರೀತಿ ನಡೀತಾ ಇದೆ ಅನ್ನೋದಕ್ಕೆ ಒಂದು ಕಡೆ ಈಶ್ವರಪ್ಪ, ಮತ್ತೊಂದು ಕಡೆ ದಿಂಗಾಲೇಶ್ವರ ಶ್ರೀ ಪ್ರತ್ಯಕ್ಷ ಉದಾಹರಣೆ. ನಿಮ್ಮ ಪ್ರಕಾರ ಈಶ್ವರಪ್ಪ ಹಾಗೂ ದಿಂಗಾಲೇಶ್ವರ ಶ್ರೀಗಳು ಇಬ್ಬರೂ ಕೂಡ ಕಣದಲ್ಲಿರಬೇಕಾ ಅಥವಾ ಇಬ್ಬರು ಕಣದಲ್ಲಿ ಇರಬಾರ್ದಾ? ಈಶ್ವರಪ್ಪನವರು BY Raghavendra ಅವರಿಗೆ ಹೆಚ್ಚು ಡ್ಯಾಮೇಜ್ ಮಾಡ್ತಾರಾ ಅಥವಾ ದಿಂಗಾಲೇಶ್ವರ ಶ್ರೀಗಳು ಪ್ರಹ್ಲಾದ ಜೋಶಿ ಅವರಿಗೆ ಹೆಚ್ಚು ಡ್ಯಾಮೇಜ್ ಮಾಡ್ತಾರಾ? ಯಾರಿಂದ ಹೆಚ್ಚು ಡ್ಯಾಮೇಜ್ ಆಗುತ್ತೆ? ಯಾರು ಹೆಚ್ಚು ಮತವನ್ನು ತೆಗೆದುಕೊಳ್ಬೋದು? ಯಾರು BJPಗೆ ಹೊಡೆತವನ್ನು ಕೊಡ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.